ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ತೋರಿಸ್ತಾ ಇರೋ ವೀಡಿಯೋದಲ್ಲಿ ಬಂದು ಹೀರೆಕಾಯಿ ಏನಪ್ಪ ತೋರಿಸ್ತಾ ಇದ್ದೀರಾ ಅಂತ ಅನ್ಕೊತಾ ಇದ್ದೀರಾ. ನಾನಿವತ್ತು ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಹೀರೆಕಾಯಿ ಮಾಡ್ತಾಯಿದ್ದೆ. ಹಾಗಾಗಿ ಇದ್ರದ್ದು ಸಿಪ್ಪೆ ಅಥವಾ ನಾರಿರತ್ತಲ್ಲ ಅದನ್ನೆಲ್ಲ ತೆಗ್ದಿರೋದ್ರಲ್ಲಿ ಚಟ್ನಿ ಮಾಡೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹೀರೆಕಾಯಿ ಚಟ್ನಿ, ಹೀರೆಕಾಯಿ ಸಿಪ್ಪೆಯಿಂದ ಮಾಡಿರೋಂಥ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಕಲರ್ಫುಲ್ಲಾಗಿರುತ್ತೆ ಮತ್ತು ಹೆಲ್ದಿ ಕೂಡ. ಅಲ್ಲದೆ ಹೀರೆಕಾಯಲ್ಲಿರೋ ನಾರಾಂಶನೆಲ್ಲ ನಾವು ತೆಗೆದುಬಿಟ್ರೆ ಇದನ್ನು ಹೇಗೂ ಬಿಸಾಕ್ತೀವಿ ಇದ್ರ ನಾರನ್ನೆಲ್ಲ, ಅದ್ರ ಬದಲು ನಾವು ಚಟ್ನಿ ಮಾಡ್ಕೋಬೋದು. ಬಾಡಿಗೆ ನಾರಾಂಶ ಇದ್ದರೆ ತುಂಬ ಒಳ್ಳೆಯದು. ಹಾಗಾಗಿ ನಾನಿದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಹೀರೆಕಾಯಲ್ಲಿ ತುಂಬ ರೆಸಿಪಿನ ಮಾಡ್ಬೋದು. ಸಾಂಬಾರು, ತೊವೆ ಮತ್ತು ಬಜ್ಜಿ ಮಾಡ್ಬೋದು, ಚಟ್ ಈ ರೀತಿ ಚಟ್ನಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೊಂದು ಮಾಹಿತಿ, ಈ ಹೀರೆಕಾಯಿ ಇದೆಯಲ್ಲ ನೋಡಿದ್ದು, ಈ ಲೈನ್ ಇರತ್ತಲ್ಲ, ಪ್ರತಿ ಒಂದು ಹೀರೆಕಾಯಿ ತೊಗೊಂಡ್ರು ನೀವು ಎಷ್ಟೇ ಚಿಕ್ಕದು ತೊಗೊಳ್ಳಿ ಅಥವಾ ಎಷ್ಟೇ ದೊಡ್ಡದು ತೊಗೊಳ್ಳಿ, ಪ್ರತಿ ಒಂದು ಹೀರೆಕಾಯಿನೂ ಈ ರೀತಿ ಹತ್ತು ಲೈನೇ ಇರುತ್ತೆ. ಅದಕ್ಕೆ ಒಂದು ಹೆಚ್ಚೇ ಇರೋದಾಗಲಿ ಅಥವಾ ಕಮ್ಮಿ ಇರೋದು ಆಗಲಿ ಇರಲ್ಲ. ನಾನು ಸಾಧಾರಣಕ್ಕೆ ನನಗಿದು ಒಂದು ಒಬ್ಬರು ನನ್ನ ಫ್ರೆಂಡ್ ಹೇಳಿದ್ದಿದ್ದು, ನಾನು ಅವಾಗಿಂದ ಯಾವಾಗ ಹೀರೆಕಾಯಿ ಸಾಂಬಾರು ಮಾಡ್ತೀನೋ ಅಥವಾ ಪಲ್ಯ ಏನು ಮಾಡಿದ್ರು ಪ್ರತಿಯೊಂದು ಹೀರೆಕಾಯಿ ಎಣಿಸಿ ನೋಡ್ತೀನಿ. ನನಗೆ ಯಾವತ್ತೂ ಕಮ್ಮಿನೂ ಬಂದಿಲ್ಲ, ಹೆಚ್ಚು ಬಂದಿಲ್ಲ, ಸೇಮ್ ಹತ್ತು ಬಂದು ಹತ್ತು ಲೈನೇ ಇರುತ್ತೆ. ನಿಮಗೆ ಗೊತ್ತಿತ್ತ ಇದ್ರ ಬಗ್ಗೆ? ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಈ ಥರ ಎಣಿಸ್ಬಿಟ್ಟು ನಿಮಗೇನಾದರೂ ಜಾಸ್ತಿ ಬಂತಂದರೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈ ರೀತಿ ಹೀರೆಕಾಯಿ ಸಿಪ್ಪೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಕೆಲವರು ಕೆಲವು ರೀತಿ ಮಾಡ್ತಾರೆ ಹೀರೆ ಮಾಡ್ತಾರೆ ಹೀರೆಕಾಯ್ದು ಸಿಪ್ಪೆಯಿಂದ ಚಟ್ನಿನ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಬೋದು. ಇದು ಅನ್ನದ ಜೊತೆಗೆ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ಹೀರೆಕಾಯಿ ಚಟ್ನಿ, ಅಂದರೆ ಹೀರೆಕಾಯಿ ಸಪ್ ಸಿಪ್ಪೆದು ಚಟ್ನಿ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಈಗ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಈ ಬಾಣಲೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಬರ್ಬೇಕು. ನೀವು ಈ ಬೇಕಂದರೆ ಕಡಲೆ ಬೀಜ ಅಥವಾ ಹುರ್ಗಡ್ಲೆ ಏನು ಬೇಕಾದ್ರೂ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಹಾಕ್ಕೊತಾ ಇಲ್ಲ, ಅದ್ರ ಬದಲು ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಇದು ನೀಟಾಗಿ ಘಮ ಬರೋ ಥರ ಹುರ್ಕೊಬೇಕು ಕಡಲೆಬೇಳೆ. ನಾನು ಹಾಕ್ತಿರೋ ಪ್ರತಿಯೊಂದು ಕಾಳುಗಳನ್ನಷ್ಟೇ ಹಸಿ ಹಸಿ ವಾಸನೆ ಇದೆ, ಟೇಸ್ಟ್ ಚೆನ್ನಾಗಲ್ಲ. ಇದು ಉದ್ ತೊಗರಿಬೇಳೆ ಒಂದು ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕಮ್ಮಿ ಉರಿನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದು ತಳ ಹಿಡಿಯೋದು ಬೇಡ, ಅಂದರೆ ಸೀದೋದಂಗೆ ಆಗುತ್ತೆ, ಆವಾಗ ಕಲರು ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ತುಂಬ ಚೆನ್ನಾಗಿರುತ್ತೆ ರುಚಿ ಅಂತೂ. ನೀವು ಒಂದು ಸಲ ಟ್ರೈ ಮಾಡಿ. ಇದ್ರ ಜೊತೆಗೆ ನಿಮಗೆ ಖಾರಕ್ಕೆ ನೀವು ಬೇಕಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಾನಿಲ್ಲಿ ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು. ನಿಮಗೆ ಊಟದಲ್ಲಿ ಕರಿಬೇವಿನ ಸೊಪ್ಪು ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅನ್ನೋರಿದ್ದರೆ ಚಟ್ನಿಗೆ ಆ ಜಾಸ್ತಿ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಅರ್ಧ ಹಿಡಿಯಷ್ಟು ಬೆಳ್ಳುಳ್ಳಿ, ಅರ್ಧ ಹಿಡಿಯಲ್ಲ, ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಹುರ್ಕೊಬೇಕು. ಒಂದು ಚಿಕ್ಕ ತುಂಡಷ್ಟು ಶುಂಠಿನ ಹೆಚ್ಚಿ ಹಾಕ್ಕೊತಾ ಇದ್ದೀನಿ.
ನೀವು ಬೇಕಂದರೆ ಇದ್ರ ಕಡಲೆಬೇಳೆ ಮತ್ತು ತೊಗರಿಬೇಳೆ ಮತ್ತು ಹೆಸರುಬೇಳೆ ಬದಲು ಹುರ್ಗಡ್ಲೆ ಮತ್ತು ಕಡಲೆಕಾಯಿ ಬೀಜನ ಹಾಕ್ಕೊಬೋದು. ಆದರೆ ಆ ಟೇಸ್ಟು ಈ ಟೇಸ್ಟ್ ಎರಡು ಕಂಪೇರ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ, ಈ ತೊಗರಿಬೇಳೆ ಎಲ್ಲ ಹಾಕಿರೋದು. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ಇದು ಹಸಿ ಹಸಿ ವಾಸನೆ ಇರಬಾರ್ದು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಇದನ್ನಷ್ಟೇ ಜೀರಿಗೆ ಸ್ವಲ್ಪ ಬೆಚ್ಚಗಾದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ನಾವು ಹೀರೆಕಾಯಿನ ತೊಳೆದು ಎಲ್ಲ ಎತ್ತಿಕೊಂಡು ಆಮೇಲೆ ಸಿಪ್ಪೆ ತೆಗ್ದಿರೋದಿದು, ನಾನು ಮತ್ತೆ ತೊಳ್ಕೊಂಡಿಲ್ಲ. ಇವಾಗ ಇದನ್ನು ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಇದು ನೀಟಾಗಿ ಒಂದು ಐದು ನಿಮಿಷ ಬೇಯಿಸ್ಕೊಬೇಕಿದು. ಫಸ್ಟು ಹಾಗೆ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳಿ ನೀಟಾಗಿ. ತಕ್ಷಣ ನೀರು ಹಾಕೋದಕ್ಕೆ ಹೋಗಬೇಡಿ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇವಾಗ ಇದಕ್ಕೊಂದೆರಡು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಂದರೆ ರುಬ್ಬುವಾಗ ಬೇಕಂದ್ರೂ ಹಾಕೊಬೋದು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಉರಿ ಜಾಸ್ತಿ ಇಡಬೇಡಿ, ಮತ್ತು ತಕ್ಷಣ ನೀರು ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಸ್ವಲ್ಪ ಇದು ಬಾಡ್ದಂಗೆ ಆದಮೇಲೆ ಇದಕ್ಕೆ ನೀರು ಹಾಕ್ಕೊಬೇಕು ನಾವು. ನೋಡಿ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ನಿಮಗೆ ಗೊತ್ತಾಗತ್ತೆ ಇದು ಫ್ರೈ ಆಗೋದು ಒಂದು ಐದು ನಿಮಿಷದಲ್ಲೆಲ್ಲ ಆಗೋಗುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಈಗಲೇ ಸೇರಿಸ್ಕೊತಾ ಇದ್ದೀನಿ, ಏಕೆಂದರೆ ಹೀರೆಕಾಯಿ ಸಿಪ್ಪೆ ಸಾಫ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಬೇಕಾಗತ್ತೆ. ನೀರು ಕಮ್ಮಿ ಹಾಕಿ, ಜಾಸ್ತಿ ಹಾಕಬೇಡಿ, ಆಮೇಲೆ ಗೊಜ್ಜು ಥರ ಆಗೋಗ್ಬಿಡುತ್ತೆ. ಸ್ವಲ್ಪ ತಳ ಹಿಡಿಬಾರ್ದು ಅನ್ನೋದಕ್ಕೋಸ್ಕರ ಒಂದು ಕಾಲು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಎಲ್ಲ ಸಾಫ್ಟ್ ಆಗಿರುತ್ತೆ ಇದು. ಇವಾಗ ಇದಕ್ಕೆ ಒಂದು ಚಿಕ್ಕ ತುಂಡಷ್ಟು ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ ನಿಮ್ಮ ಹುಳಿಗನುಗುಣವಾಗಿ. ಇದಕ್ಕೆ ತೆಂಗಿನಕಾಯಿ ಒಂದು ಅರ್ಧ ಬಟ್ಲಷ್ಟು ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಹಸಿ ತೆಂಗಿನಕಾಯಿ ಇತ್ತಂದರೆ ಡೈರೆಕ್ಟಾಗಿ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಬೋದು. ನಾನಿಲ್ಲಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ತೆಂಗಿನಕಾಯಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಇವಾಗ ಇದೆಲ್ಲ ಆಗಿದೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಒಂದು ಐದು ನಿಮಿಷ ಇದು ತಣ್ಣಗಾಗಲಿ, ತಕ್ಷಣ ರುಬ್ಬೋದಕ್ಕೆ ಹೋಗ್ಬಿಡಿ, ಎಲ್ಲ ಆಚೆ ಬಂದುಬಿಡುತ್ತೆ ಇದ್ರದ್ದು ಚಟ್ನಿ ಮಿಕ್ಸಿ ಜಾರಿಂದ. ಅದಕ್ಕೋಸ್ಕರ ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಂಬನ್ನಿ. ನೀರೇನು ತಕ್ಷಣ ಹಾಕೋದಕ್ಕೆ ಹೋಗಬೇಡಿ, ಯಾಕೆಂದರೆ ನೀರಂಶ ಇರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಒಂದೆರಡು ರೌಂಡು ರುಬ್ಬಿದ ಮೇಲೆ ಇದಕ್ಕೆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇದೆ. ನೈಸಾಗಿ ರುಬ್ಕೊಳ್ಳಿ ಇದನ್ನು. ಕಲರ್ಫುಲ್ಲಾಗಿದೆ. ನಮ್ಮನೇಲಿ ನನ್ನ ಮಗಳಿಗೆ ಗ್ರೀನ್ ಕಲರ್ ಚಟ್ನಿ ಅಂದರೆ ತುಂಬ ಇಷ್ಟ. ಇವಾಗ ಇದನ್ನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕೆಂದರೆ ಇಷ್ಟಿದ್ರೇ ತಿನ್ಬೋದು, ಇಲ್ಲ ನೀವು ಇದಕ್ಕೆ ಒಗ್ಗರಣೆ ಬೇಕಂದ್ರೂ ಹಾಕ್ಕೊಬೋದು. ನನಗೆ ಚಟ್ನಿ ಒಗ್ಗರಣೆ ಹಾಕಿದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಎಲ್ಲ ಚಟ್ನಿಗೂ ಒಗ್ಗರಣೆನ ಹಾಕ್ಕೊತೀವಿ. ಇವಾಗ ಒಂದು ಬಾಣಲಿ ಇಟ್ಕೊತೀನಿ. ಇದಕ್ಕೊಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಮಾಮೂಲಿ ನೀವು ಒಗ್ಗರಣೆಗೆ ಏನೇನು ಹಾಕ್ತಿರೋದು, ಸಾಸಿವೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ ಹಾಕ್ಕೊತಾ ಇದ್ದೀನಿ. ನಾನು ಒಗ್ಗರಣೆಗೆ ಹೆಸರುಬೇಳೆ ಹಾಕ್ಕೊತೀವಿ. ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು. ನೀವು ಬೇಕಂದರೆ ಹಿಂಗೆ ಬೇಕಂದರೆ ಹಾಕ್ಕೊಬೋದು, ನಾನಿಲ್ಲಿ ಹಿಂಗೆ ಹಾಕ್ಕೊತಾ ಇಲ್ಲ. ಇವಾಗ ಇದನ್ನು ಚಟ್ನಿ ಜೊತೆ ಸೇರಿಸ್ಕೊತಾ ಇದ್ದೀನಿ. ತುಂಬ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಚಟ್ನಿ ರೆಡಿಯಾಗಿದೆ. ಎಲ್ಲ ಅನ್ನ ಚಪಾತಿ ಎಲ್ಲದ್ರ ಜೊತೆ ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಇದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ friends. Thank you so much for watching. Bye bye.